ಇನ್ನು ಬೆಂಗಳೂರು ಹೊರವಲಯದಲ್ಲಿ ಚಿರತೆ ಕಾಣಿಸಿಕೊಂಡಿದ್ದು ಜನರು ಆತಂಕಕ್ಕೆ ಮನೆ ಮಾಡಿದೆ. ಇನ್ನು ಜಿಗಣಿಯ ಕ್ಯಾಸಾಲ ಗ್ರಾಮದಲ್ಲಿ ಚಿರತೆ ಕಾಣಿಸಿಕೊಂಡಿದೆ ಇವತ್ತು ಬೆಳಗಿನ ಜಾವನೆ. ಇನ್ನು ಚಿರತೆ ಅಪಾರ್ಟ್ಮೆಂಟ್ ಒಂದರಲ್ಲಿ ಇದ್ದಂತಹ ಸಿ ಸಿ ಟಿವಿಯಲ್ಲಿ ಸೆರೆಯಾಗಿದೆ. ಆ ಸಿ ಸಿ ಟಿವಿಯಲ್ಲಿ ಓಡಾಟ ಓಡಾಡ್ತಾ ಇರ್ತಕ್ಕಂಥ ದೃಶ್ಯಗಳು ಸೆರೆಯಾಗಿದ್ದಾವೆ. ಹಾಗಾಗಿ ಜನರು ಆತಂಕಕ್ಕೆ ಗುರಿಯಾಗಿದ್ದಾರೆ. ಇನ್ನು ಆನೇಕಲ್ನ ಜಿಗಣಿ ಏನಿದೆ, ಜಿಗಣಿಯ ಕ್ಯಾಸಾಲಹಳ್ಳಿ ಅಂತಕ್ಕಂಥ ಒಂದು ಗ್ರಾಮ, ಅಲ್ಲಿ ಒಂದು ಅಪಾರ್ಟ್ಮೆಂಟ್ ಇದೆ, ಸೊ ಒಂದು ಬಡಾವಣೆ. ಆ ಬಡಾವಣೆಯಲ್ಲಿ ಚಿರತೆ ಓಡಾಡಿರ್ತಕ್ಕಂಥದ್ದು ಪ್ರತ್ಯಕ್ಷವಾಗಿದೆ. ಇನ್ನು ಬೆಂಗಳೂರು ಹೊರವಲಯದಲ್ಲಿ ಚಿರತೆ ಕಾಣಿಸಿಕೊಂಡಿದ್ದು ಪ್ರತ್ಯಕ್ಷ ಆಗಿದ್ದು ಆ ದೃಶ್ಯಗಳು ಸಿ ಸಿ ಟಿವಿಯಲ್ಲಿ ಕೂಡ ಸೆರೆಯಾಗಿದ್ದಾವೆ. ಸೊ ಹಾಗಾಗಿ ಜನರು ಆತಂಕಕ್ಕೆ ಒಳಗಾಗಿದ್ದಾರೆ. ಅಂದ್ರೆ ಇದು ಬೆಳಗಿನ ಜಾವ ಸುಮಾರಿನಲ್ಲಿ ಆ ಚಿರತೆ ಓಡಾಡಿರ್ತಕ್ಕಂಥದ್ದು. ಜಿಗಣಿ ಸಮೀಪದ ಕ್ಯಾಸಾಲನ ಕ್ಯಾಸಾಲನಹಳ್ಳಿಯ Arbours by the lake layout ಅಂತ ಒಂದು ಬಡಾವಣೆ ಇದೆ. ಆ ಬಡಾವಣೆಯಲ್ಲಿ ಚಿರತೆ ಓಡಾಡಿರ್ತಕ್ಕಂಥ ದೃಶ್ಯಗಳು ಕಂಡು ಬರ್ತಾ ಇದೆ. ಸೊ ಹಾಗಾಗಿ ಜನರಿಗೆ ಆತಂಕಕ್ಕೆ ಒಳಗಾಗಿದ್ದಾರೆ. ಇನ್ನು ಸಹಜವಾಗಿಯೇ ಆನೇಕಲ್ ಆಗಿರ್ಬೋದು, ಜಿಗಣಿ ಆಗಿರ್ಬೋದು, ಈ ಪ್ರದೇಶ ಬಹಳ ಮುಖ್ಯವಾಗಿ ಎಲೆಕ್ಟ್ರಾನಿಕ್ ಸಿಟಿ ಕಡೆ ಚಿರತೆಗಳು ಆಗಾಗ್ಗೆ ಪ್ರತ್ಯಕ್ಷ ಆಗ್ತಾನೆ ಇರ್ತವೆ, ಜನರಿಗೆ ಆತಂಕವನ್ನು ಮೂಡ್ತಾನೆ ಇರ್ತವೆ. ಕಾರಣ ಇಷ್ಟೇ ಸಿಂಪಲ್, ಏನಪ್ಪಾ ಅಂದ್ರೆ ಈಗ ಅಲ್ಲಿ ರಾಷ್ಟ್ರೀಯ ಉದ್ಯಾನವನಗಳು ಇರ್ತಕ್ಕಂಥ ಒಂದು ಸ್ಥಳ ಅದು ಬನ್ನೇರುಘಟ್ಟ ಆಗಿರ್ಬೋದು. ಸೊ ಆ ಭಾಗದಲ್ಲಿ ಚಿರತೆಗಳು ಆಗಾಗ ಕಾಡಿನಿಂದ ನಾಡಿಗೆ ಬರ್ತವೆ. ಆ ಸಂದರ್ಭದಲ್ಲಿ ಜನರು ಸ್ವಲ್ಪ ಅಲರ್ಟ್ ಆಗಿರ್ಬೇಕಾಗುತ್ತೆ. ಆದರೆ ಇಲ್ಲೂ ಕೂಡ ಇವತ್ತು ಜಿಗಣಿಯಲ್ಲಿ ಒಂದು ದೃಶ್ಯಗಳು ಕಾಣಿಸ್ಕೊಂಡಿರ್ತಕ್ಕಂಥದ್ದು ನೋಡಿ, ಅದು ಚಿರತೆ ಬರುತ್ತೆ, ಅಲ್ಲಿ ಆರಾಮಾಗಿ ಓಡಾಡುತ್ತೆ. ಇನ್ನು ಸಹಜವಾಗಿ ಜನರಿಗೆ ಈ ಎಷ್ಟೋ ಬಾರಿ ಬಂದು ಹೋಗಿರ್ಬೋದು, ಆದರೆ ಜನರಿಗೆ ಗೊತ್ತಾಗೋದು ಕಡಿಮೆ. ಯಾಕೆಂತಂದ್ರೆ ಚಿರತೆಗಳು ಬಂದಂಥ ಸಂದರ್ಭದಲ್ಲಿ ರಾತ್ರಿ ವೇಳೆಯಲ್ಲಿ ಅದು ಕೂಡ ಬಹಳ ಮುಖ್ಯವಾಗಿ ನಾಯಿಗಳು ಅಥವಾ ಬೊಗಳೋದಾಗ್ಲಿ ಅಥವಾ ಜನರು ನೋಡಿದಾಗ ಮಾತ್ರ ಅವು ಬಂದೋಗಿರೋದು ಗೊತ್ತಾಗುತ್ತೆ. ಬಾಕಿ ಉಳಿದಂತೆ ಸಹಜವಾಗಿ ಅದು ಗಮನಕ್ಕೆ ಬರಲ್ಲ. ಯಾವಾಗ ಸಿ ಸಿ ಟಿವಿಗಳು ಸಿ ಸಿ ಟಿವಿಯಲ್ಲಿ ದೃಶ್ಯಗಳು ಸೆರೆಯಾಗುತ್ತೋ ಆ ಸಂದರ್ಭದಲ್ಲಿ ಚಿರತೆ ಬಂದಿರತಕ್ಕಂಥದ್ದು ಪ್ರತ್ಯಕ್ಷ ಆಗುತ್ತೆ. ಈ ಹಿಂದೆ ಪರಪ್ನಗರ ಆ ಭಾಗದಲ್ಲೂ ಕೂಡ ಚಿರತೆ ಕಾಣಿಸ್ಕೊಂಡಿತ್ತು, ಎಲೆಕ್ಟ್ರಾನಿಕ್ ಸಿಟಿಯಲ್ಲೂ ಕೂಡ ಚಿರತೆ ಕಾಣಿಸ್ಕೊಂಡಿತ್ತು. ಕೆಲವು ವರ್ಷಗಳ ಹಿಂದೆ ಖಾಸಗಿ ಶಾಲೆಯೊಂದಕ್ಕೆ ಚಿರತೆ ದಾಳಿ ಮಾಡಿತ್ತು. ಅಲ್ಲಿ ಸಾಕಷ್ಟು ಜನ ಅದನ್ನು ಹಿಡಿತಕ್ಕಂಥ ಹರಸಾಹಸನ ಕೂಡ ಮಾಡಿದ್ರು. ಆ ಸಂದರ್ಭದಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿಗೂ ಸ್ವಲ್ಪ ಆಗ ಚಿರತೆ ದಾಳಿ ಮಾಡಿತ್ತು, ಅಟ್ಯಾಕ್ ಮಾಡಿತ್ತು. ಇದೀಗ ಬೆಂಗಳೂರಿನ ಹೊರವಲಯದ ಜಿಗಣಿ ಸಮೀಪದ ಕ್ಯಾಲಸಾನಹಳ್ಳಿಯಲ್ಲಿ ಒಂದು ಅಪಾರ್ಟ್ಮೆಂಟ್ ಇದೆ, ಒಂದು ಬಡಾವಣೆ ಇದೆ, ಆ ಲೇಔಟ್ ಇದೆ. ಆ ಲೇಔಟ್ನಲ್ಲಿ ಚಿರತೆ ಓಡಾಡಿರೋದು ಕಾಣಿಸ್ಕೊಂಡು ಬೆಳಗ್ಗೆಯಿಂದ ಕೂಡ ಜನರು ಒಂದು ಆತಂಕಕ್ಕೆ ಕಾರಣವಾಗಿದೆ. ಅಂದರೆ ಚಿರತೆ ಎಲ್ಲಿರುತ್ತೆ, ಯಾವ ಯಾವಾಗ ಅಟ್ಯಾಕ್ ಮಾಡುತ್ತೋ ಅಂತಕ್ಕಂಥ ಭಯ. ಸಹಜವಾಗಿ ಚಿರತೆಗಳು ಜನರು ಓಡಾಡದಿರ್ತಕ್ಕಂಥ ಸಂದರ್ಭದಲ್ಲಿ ಅಥವಾ ರಾತ್ರಿ ವೇಳೆಯಲ್ಲಿ ಬರೋದು ಸಾಮಾನ್ಯ. ಕೆಲವೊಮ್ಮೆ ಚಿರತೆಗಳು ಬಂದ ದಾರಿಯನ್ನು ಏನಾದರೂ ವಾಪಸ್ಸು ಹೋಗದೆ ಮರೆತು ಬೇರೆ ದಾರಿಗೆ ಏನಾದರೂ ಹೋಗಿದ್ರೆ ಕಾರಣಾಂತರಗಳಿಂದ ಯಾವ್ದಾದ್ರು ವೆಹಿಕಲ್ಸ್ ಬರ್ತವೆ, ಡಿಸ್ಟರ್ಬ್ ಆಗುತ್ತೆ, ಅದು ಯಾವುದೋ ಒಂದು ಪ್ಲೇಸ್ಗೆ ಹೋಗ್ಬೇಕು ಅಂತ ಹೋಗ್ತಾ ಇರ್ತದೆ. ಆ ಸಂದರ್ಭದಲ್ಲಿ ಅದು ಡೈವರ್ಟ್ ಆಗುತ್ತೆ. ಆ ಸಂದರ್ಭದಲ್ಲಿ ಅವು ದಿಕ್ಕಾಪಾಲಾಗಿ ತಪ್ಪಿಸ್ಕೊಂಡು ಸಿಟಿ ಒಳಗಡೆ ಎಂಟ್ರಿ ಕೊಡ್ತಕ್ಕಂಥ ಸಾಧ್ಯತೆಗಳು ಕೂಡ ಇರ್ತವೆ. ಹಾಗೊಂದು ವೇಳೆ ಕಾಡಿಂದ ಚಿರತೆಗಳೇನಾದರೂ ತಪ್ಪಿಸ್ಕೊಂಡು ಅಥವಾ ತಾವು ಹೋಗ್ಬೇಕಾಗಿರೋ ಪ್ಲೇಸ್ಗೆ ಹೋಗದೆ ಬೇರೆ ಕಡೆಗೆ ಡೈವರ್ಟ್ ಆಗಿ ಹೊರಗಡೆ ಬಂದಂಥ ಸಂದರ್ಭದಲ್ಲಿ ಸಾರ್ವಜನಿಕರ ಮೇಲೆ ದಾಳಿ ಮಾಡ್ತಕ್ಕಂಥ ಸಾಧ್ಯತೆಗಳು ಕೂಡ ಇರ್ತವೆ. ಇನ್ನು ಈ ವಿಚಾರ ಏನಿವತ್ತು ಬೆಳಗಿನ ಜಾವ ಈ ಒಂದು ವಿಚಾರ ಕಂಡು ಬಂದಿದೆ. ಈಗ ಕೂಡಲೇ ನೋಡಿ, ಅಲ್ಲಿ ನಿಮಗೆ ಟೈಮ್ ಕಾಣಿಸ್ತಾ ಇದೆ. ಅಲ್ಲಿ ಮುಂಜಾನೆ ಮೂರು ಗಂಟೆ ಹದಿನೇಳು ನಿಮಿಷ ಐವತ್ತೆರಡು ಸೆಕೆಂಡಲ್ಲಿ ಇದು ರೆಕಾರ್ಡ್ ಆಗಿರ್ತಕ್ಕಂಥದ್ದು C C T V. September ಒಂದು ಮೂರು ಗಂಟೆ ಐವತ್ತೇಳು ನಿಮಿಷ ಈ ಸಂದರ್ಭದಲ್ಲಿ ಈ ಒಂದು ರೆಕಾರ್ಡ್ ಆಗಿರ್ತಕ್ಕಂಥದ್ದು ಮೂರು ಕಾಲು ಮುಂಜಾನೆ ಇವತ್ತು. ಸೊ ಈ ಒಂದು ಚಿರತೆ ಬಂದಿದೆ. ಆಗ ಅಲ್ಲಿನ ಸ್ಥಳೀಯರು ಅಲ್ಲಿದ್ದಂಥ ಅವರು ಈ ಒಂದು ಸಿ ಸಿ ಟಿ ವಿ ದೃಶ್ಯಾವಳಿಗಳನ್ನು ಗಮನಿಸಿದ್ದಾರೆ. ಅದು ಹೇಗಪ್ಪ ಅಂತಂದರೆ, ಚಿರತೆ ಓಡಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಹೊರಗಡೆ ಇದ್ದಂಥ ಕೆಲವು ನಾಯಿಗಳು ಬೊಗಳಿದ್ರಿಂದ ಏನೋ ಶಬ್ದ ಆಗ್ತಿದೆ ಅಂತ ಸಿ ಸಿ ಟಿ ವಿಯನ್ನು ಗಮನಿಸಿದಾಗ, ಹೊರಗಡೆ ಏನೋ ನಡೀತಿದೆ ಅಂತ ಸಿ ಸಿ ಟಿ ವಿಯನ್ನು ಗಮನಿಸಿದಾಗ ಚಿರತೆ ಓಡಾಡಿರ್ತಕ್ಕಂಥದ್ದು ಕಂಡು ಬಂದಿದೆ. ಕೂಡಲೇ ಅಲ್ಲಿನ ಜನರು ಆತಂಕ ಆತಂಕಕ್ಕೆ ಒಳಗಾಗಿ ಭಯಪಟ್ಟು ಅಕಸ್ಮಾತ್ ಅದು ಹೋಯ್ತಾ, ವಾಪಸ್ ಕಾಡ್ಗೋಯ್ತಾ ಇಲ್ವಾ, ಎಲ್ಲರೂ ಅಡಗಿದೆಯಾ, ಬೆಳಗಾಗಿರೋದ್ರಿಂದ ಅದು ವಾಪಸ್ ಹೋಗ್ಲಿಕ್ಕೆ ಆಗಿರಲ್ವಾ, ಈ ರೀತಿ ಅನೇಕ ಅನುಮಾನಗಳು, ಪ್ರಶ್ನೆಗಳು, ಭಯ ಸಾಮಾನ್ಯವಾಗಿ ಜನರಿಗೆ ಬರುತ್ತೆ. ಹಾಗಾಗಿ ಅರಣ್ಯಾಧಿಕಾರಿಗಳಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅರಣ್ಯಾಧಿಕಾರಿಗಳು ಬಂದಲ್ಲಿ ಶೋ ಒಂದು ಪರಿಶೀಲನೆ ಪರಿಶೀಲನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ, ಶೋಧ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಸೊ ಅದು ಇದುವರೆಗೂ ಆ ಬೆಳಗಿನ ಜಾವ ಸಿ ಸಿ ಟಿ ವಿಯಲ್ಲಿ ಕಂಡು ಬಂದಂತಹ ಚಿರತೆ ಅಧಿಕಾರಿಗಳ ಕಣ್ಣಿಗೆ ಬಿದ್ದಿಲ್ಲ. ಬಹುಶಃ ಅದು ಹೋಗಿರ್ಬೋದು, ತನ್ನ ಕಾಡಿಗೆ ವಾಪಸ್ ಅದು ಹೋಗಿರ್ತಕ್ಕಂಥ ಸಾಧ್ಯತೆಗಳು ಕೂಡ ಇರ್ತವೆ. ಸೊ ಅದೇನೇ ಇದ್ರೂ ಕೂಡ ನಗರದ ಹೊರವಲಯದಲ್ಲಿ ಜನರು ಒಂದಷ್ಟು ಆತಂಕದಿಂದಲೇ ಓಡಾಡಬೇಕಾದಂಥ ಪರಿಸ್ಥಿತಿ ಇದೆ. ಯಾಕೆಂತಂದ್ರೆ ಚಿರತೆಗಳು ಆ ಬನ್ನೇರುಘಟ್ಟ ಫಾರೆಸ್ಟ್ ಕಡೆಯಿಂದ ಯಾವಾಗ ಬಂದು ದಾಳಿ ಮಾಡ್ತಾವೋ ಏನೋ ಎತ್ತ ಅಂತ.
ಎಲ್ಲರಿಗೂ ನಮಸ್ಕಾರ. ಆನೇಕಲ್ ತಾಲೂಕು ಜಿಗಣಿ ಹೋಬಳಿ ಆನೆ ಕ್ಯಾಲ್ಸ್ನಹಳ್ಳಿ ಗ್ರಾಮದ ರಘು ಅಂತ ನಾನು. ಈ ವಿಡಿಯೋ ಮಾಡಿದ ಉದ್ದೇಶ ಬೇರೆ ಏನೂ ಇಲ್ಲ. ಇಂದು ಬೆಳಗ್ಗೆ ಸುಮಾರು ಮೂರು ಗಂಟೆ ಇಪ್ಪತ್ತೇಳು ನಿಮಿಷಕ್ಕೆ ಇದೇ ನಮ್ಮ ಕ್ಯಾಲ್ಸ್ನಹಳ್ಳಿ ಗ್ರಾಮದಲ್ಲಿ ಅರ್ಬರ್ಸ್ ಬಡಾವಣೆ ಅಂತ ಒಂದು ಏನಿದೆಯೋ ಆ ಒಂದು ಲೇಔಟಲ್ಲಿ ಒಂದು ಚಿರತೆ ಸುಮಾರು ಮೂರು ಗಂಟೆ ಇಪ್ಪತ್ತೇಳು ನಿಮಿಷ ಓಡಾಡಿರ್ತಕ್ಕಂಥ ದೃಶ್ಯಗಳು ಸಿ ಸಿ ಟಿ ವಿ ಕ್ಯಾಮ್ರಾದಲ್ಲಿ ಸೆರೆಯಾಗಿದೆ. ಇದ್ರ ಬಗ್ಗೆ ನಮ್ಮ ಬನ್ನೇರುಘಟ್ಟ ಫಾರೆಸ್ಟ್ ಇಲಾಖೆಯವರು ಏನಿದ್ದಾರೆ ಕ್ರಮ ವಹಿಸಬೇಕು ಅಂತ ನಾನು ಈ ವಿಡಿಯೋ ಮುಖಾಂತರ ಕ್ಯಾಲಸನಹಳ್ಳಿ ಗ್ರಾಮಸ್ಥರ ಪರವಾಗಿ ವಿನಂತಿ ಮಾಡ್ಕೊಳ್ತೇನೆ.